ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್ ಸಾಧನಾ ಅಕಾಡೆಮಿಯಿಂದ. ಸ್ನೇಹಿತರೆ, ಇವತ್ತು ನಿಮಗೋಸ್ಕರ ಒಂದು ಅದ್ಭುತವಾದ ಭಾರತದ ಇತಿಹಾಸದ ದಿಕ್ಕನ್ನು ಬದಲಿಸಿದ ಸ್ಥಳದಲ್ಲಿ ನಿಂತ್ಕೊಂಡಿದ್ದೀನಿ. ಈ ಸ್ಥಳ ಭಾರತದ ಚರಿತ್ರೆಯಲ್ಲೇ ಬದಲಾವಣೆ ತರುತ್ತೆ, ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಬದಲಾವಣೆ ತರುತ್ತೆ, ಭಾರತದ ಧಾರ್ಮಿಕತೆಯಲ್ಲಿ ದೊಡ್ಡ ಮೈಲಿಗಲ್ಲು. ಅಂತ ಸ್ಪಾಟಲ್ಲಿ ನಾನಿದ್ದೀನಿ. ಆ ಸ್ಥಳವೇ ಶೃಂಗೇರಿ. ಶೃಂಗೇರಿ ಯಾಕೆ ಈ ಹೆಸರು ಬಂತು ಅಂತ ಅಂದ್ರೆ, ವಿಭಾಂಡಕ ಋಷಿ ಅಂತ ಇರ್ತಾರೆ. ಅವರ ಮಗ ಋಷ್ಯಶೃಂಗ. ಋಷ್ಯಶೃಂಗ ಎಂಬ ಋಷಿ ಎಷ್ಟು ದೊಡ್ಡ ಪ್ರಯತ್ನ ನಡೆಸಿದ್ರು ಅಂದ್ರೆ, ಈ ನಾಡಿಗೆಲ್ಲ ಬರಗಾಲ ಬಂದಾಗ ಆ ಬರಗಾಲ ಹೋಗಿಸಲು ಪರ್ಜನ್ಯ ಹೋಮ ಮಾಡುವ ಮೂಲಕ, ಯಜ್ಞ ಮಾಡುವ ಮೂಲಕ ಈ ನಾಡಿಗೆ ಮಳೆ ತರಿಸ್ತಾರೆ. ಅಂದ್ರೆ ನಿಮ್ಗೆಲ್ಲ ಅನ್ಸುತ್ತೆ, ಏನು ಮಂಜುನಾಥ್ ಸೈಂಟಿಫಿಕ್ ಟೀಚರ್ ಇಲ್ಲಿ ಬಂದು ಯಜ್ಞ ಯಾಗದಿಂದ ಮಳೆ ಬರುತ್ತೆ ಅಂತಾರೆ ಅಂತ. Don't mistrust me. ಏನು ಅಂತ ಅಂದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಆಚಾರ, ನಮ್ಮ ದೇಶದ ನಿಯಮಾವಳಿಗಳು ಏನಿದೆ ಅದೆಲ್ಲದರಲ್ಲೂ ವೈಜ್ಞಾನಿಕತೆ ಅಡಗಿದೆ. ಸ್ನೇಹಿತರೆ, ಋಷ್ಯಶೃಂಗ ಸಾಮಾನ್ಯ ಮಹರ್ಷಿ ಆಗಿರ್ಲಿಲ್ಲ. ಎಷ್ಟೊಂದು ವೈಜ್ಞಾನಿಕ ಅಪ್ರೋಚ್ ಇತ್ತು ಅಂತಂದ್ರೆ, ಆ ಪರ್ಜನ್ಯ ಯಜ್ಞದ ಬಗ್ಗೆ ನಾನು ಸ್ಟಡಿ ಮಾಡ್ತೀನಿ. ಆ ಪರ್ಜನ್ಯ ಯಜ್ಞದಲ್ಲಿ ಹಾಕುವಂತ ದ್ರಾವಣಗಳು, ದ್ರವ್ಯಗಳು ಏನು ಅದರ ಹೊಗೆ ಮೋಡಕ್ಕೆ ಹೋಗಿ ಸೇರಿದರೆ ಆಕಾಶದಿಂದ ಮಳೆ ಉದುರು ಬರ್ತಾ ಇತ್ತು, ಬರುತ್ತದೆ, ಈಗಲೂ ಬರುತ್ತೆ. ಇದನ್ನ ಹೇಗೆ ಹೀಗೆ ಹೇಳ್ತೀರಾ ಅಂತ ಅಂದ್ರೆ, ನಾವೇನು ಕ್ಲೌಡ್ ಸೀಡಿಂಗ್, ಮೋಡ ಬಿತ್ತನೆ ಅಂತ ಮಾಡ್ತೀವೋ, ಆ ಮೋಡ ಬಿತ್ತನೆ ಅನ್ನೋ ಕಾನ್ಸೆಪ್ಟೇ ಪರ್ಜನ್ಯ ಯಜ್ಞ, ಪರ್ಜನ್ಯ ಹೋಮದಲ್ಲಿ ಅಡಗಿದೆ. ಮೋಡ ಬಿತ್ತನೆ ಎಲ್ಲಿ ಬಳಸ್ತೀವಿ ನಾವು? Silver iodide, potassium iodide, dry ice and liquid potassium ಬಳಸ್ತೀವಿ. ಇತ್ತೀಚಿನ ದಿನದಲ್ಲಿ ಹೊಸ ಸಂಶೋಧನೆ ಆಗಿದೆ, ಟೇಬಲ್ ಸಾಲ್ಟ್ ಏನು ಮನೇಲಿ ಉಪ್ಪು ಬಳಸ್ತೀವಿ ಅದನ್ನು ಬಳಸ್ಬೋದು. ಇಂಥದ್ದೊಂದು ಅದ್ಭುತವಾದ ಕ್ಲೌಡ್ ಸೀಡಿಂಗ್ ನಾವೇನ್ ಇವತ್ತು ವಿಮಾನಗಳಿಂದ ಒಯ್ದು ಗ್ಯಾಸ್ ಅನ್ನ ಸ್ಪ್ರೇ ಮಾಡಿ ಆ ಮೋಡದ ಡೆನ್ಸಿಟಿ ಜಾಸ್ತಿ ಮಾಡೋ ಮೂಲಕ ಪರ್ಸಿಪಿಟೇಷನ್ ಮಳೆ ಆಗೋದಕ್ಕೆ ಕಾರಣ ಆಗ್ತಾ ಇದೀವೋ, ಅಂಥದ್ದೇ ಒಂದು ತಂತ್ರಜ್ಞಾನ ನಮ್ಮ ಸಂಸ್ಕೃತಿಯಲ್ಲಿ ಅಡಗಿತ್ತು, ಪರ್ಜನ್ಯ ಯಜ್ಞದಲ್ಲಿ ಅದಿತ್ತು. ಅದನ್ನ ಋಷ್ಯಶೃಂಗ ಮುನಿ ಮಾಡ್ತಾ ಇದ್ರು. ಆ ಋಷ್ಯಶೃಂಗ ಮುನಿನೇ ಇವತ್ತು ಶೃಂಗ ಪದದಿಂದ ಈ ಶೃಂಗೇರಿ ಆಯ್ತು. ಅಂಥದ್ದೊಂದು ಅದ್ಭುತ ತಾಣದ ಮತ್ತೇನು ವಿಶೇಷ ಅಂತ ಅಂದ್ರೆ, ಇಡೀ ದೇಶದ ಧಾರ್ಮಿಕ ಚೌಕಟ್ಟನ್ನ ನಿರ್ಮಿಸಿದ ಮಹಾನ್ ಸಂತ, ಮಹಾನ್ ಋಷಿ ಶಂಕರಾಚಾರ್ಯರ ನಾಡಿದು. ಶಂಕರಾಚಾರ್ಯರು 800ರ ನಂತರ ಈ ಊರಿಗೆ ಬರ್ತಾರೆ. ಇಲ್ಲೊಂದು ಅದ್ಭುತವಾದ ವೆರಿ ಫ್ಯಾಂಟಾಸ್ಟಿಕ್ ಒಂದು ಇನ್ಸಿಡೆಂಟ್ ನೋಡ್ತಾರೆ ಅವರು. ಏನದು ಅಂತ ಅಂದ್ರೆ, ಪ್ರಸವ ವೇದನೆಯಲ್ಲಿದ್ದ ಒಂದು ಕಪ್ಪೆ, ಪ್ರಸವ ವೇದನೆ ಡೆಲಿವರಿ ಪೇನಲ್ಲಿದ್ದ ಒಂದು ಕಪ್ಪೆಯನ್ನ ಒಂದು ಸರ್ಪ ತನ್ನ ನೆರಳಿನಿಂದ, ಅಂದ್ರೆ ಅದಕ್ಕೆ ಬಿಸಿಲು ತಾಗಬಾರದು ಅನ್ನೋ ಕಾರಣಕ್ಕೆ ತನ್ನ ಹೆಡೆಯ ಮೂಲಕ ನೆರಳನ್ನ ಸೃಷ್ಟಿ ಮಾಡಿ ಅದ್ಭುತವಾಗಿ ಅದರ ಪ್ರಸವಕ್ಕೆ ಸಹಾಯ ಮಾಡ್ತು.
ಏನ್ ಇದರಿಂದ ಕಲಿತೀವಿ ಅಂದ್ರೆ, ಎರಡು ವಿಭಿನ್ನ ಸ್ಪೀಸೀಸ್ಗಳು. ಹಾವು ಕಪ್ಪೆಯನ್ನೇ ತಿಂದು ಬದುಕಬೇಕು, ಆದರೆ ಅಂತ ಕಪ್ಪೆಯನ್ನ ರಕ್ಷಣೆ ನೀಡುವಂತ ಕೆಲಸ ಮಾಡಿದ್ದು ಕಾಳಿಂಗ ಸರ್ಪ. ಆ ಸರ್ಪದ ನೋಡಿದ್ದ ಶಂಕರಾಚಾರ್ಯರು ಈ ಕ್ಷೇತ್ರದಲ್ಲಿ ವಿಶೇಷ ಮಹತ್ವವಿದೆ, ಆ ವಿಶೇಷ ಮಹತ್ವವನ್ನ ನಾವು ಇಲ್ಲಿ ಬೆಳೆಸಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಪೀಠ ಆರಂಭ ಮಾಡಿಸ್ತಾರೆ, ಶಾರದಾ ಪೀಠ. ಶಾರದಾ ಪೀಠ ಆರಂಭ ಮಾಡಿದಂತ ಶಂಕರಾಚಾರ್ಯರಿಗೆ ನಿರ್ಧಾರ ಮಾಡಿದ್ರು, ಇದೊಂದು ಪೀಠ ಆಗಲ್ಲ, ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಪೀಠ ಸ್ಟಾರ್ಟ್ ಮಾಡಬೇಕು, ದೇಶದ ತೀರ್ಥಯಾತ್ರೆ ಮಾಡುವಂತ ಯಾತ್ರಿಕರಿಗೆ ಸಹಾಯ ಮಾಡಬೇಕು ಅನ್ನೋ ಕಾರಣಕ್ಕೆ ದೇಶದ 4 corners, east, west, south, north, north, south, east, west, both side, ಎಲ್ಲ ಸೈಡಲ್ಲೂ ಮಠಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಉತ್ತರದಲ್ಲಿ ಬದರಿಯಲ್ಲಿ ಜ್ಯೋತಿರ್ಪೀಠ ಸ್ಟಾರ್ಟ್ ಮಾಡಿದ್ರು. ಪಶ್ಚಿಮದ ದ್ವಾರಕದಲ್ಲಿ ಕಾಳಿಕಾ ಪೀಠ, ಪೂರ್ವದ ಪುರಿಯಲ್ಲಿ ಗೋವರ್ಧನ ಪೀಠ ಅಂಡ್ ಶೃಂಗೇರಿಯ ಶಾರದಾ ಪೀಠ ನಮ್ಮ ಕರ್ನಾಟಕದಲ್ಲಿದೆ. ಈ 4 ಪೀಠಗಳನ್ನ ದೇಶದ ಮೂಲೆ ಮೂಲೆಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ದೇಶದ ರಾಜಕಾರಣಿಗಳಿಗೆ 2000 ವೇಳೆಗೆ ಅರಿವಿಗೆ ಬರುತ್ತೆ. ಸುವರ್ಣ ಚತುಷ್ಪಥ ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಏನ್ ಪ್ರೋಗ್ರಾಮ್ ಹಾಕೊಂಡ್ರೋ ದೇಶದ ಮೂಲೆ ಮೂಲೆ ಜೋಡಿಸ್ಬೇಕು ಅನ್ನೋದು 1200 ವರ್ಷದ ಹಿಂದೆ, 1200 ಇಯರ್ಸ್ ಬ್ಯಾಕ್ ಶಂಕರಾಚಾರ್ಯರು ಈ ನಾಡಿನ ಜೋಡಿಸುವಂತ ಕೆಲಸ ಮಾಡಿದ್ರು. ಅದ್ವೈತದ ಮಹಾನ್ ಸಂತ ಅವರು. ಈ ಮಠದ ಮೊಟ್ಟ ಮೊದಲ ಜಗದ್ಗುರು. ಈ ಮಠ ಇವತ್ತು 36ನೇ ಜಗದ್ಗುರು ಭಾರತೀ ತೀರ್ಥ ಸ್ವಾಮೀಜಿಗಳು ಮಧ್ಯದಲ್ಲಿದ್ದಾರಲ್ಲ ಅವರು. ಆನಂತರ ಅವರು ಉತ್ತರಾಧಿಕಾರಿ ನೇಮಕ ಮಾಡಿದ್ದಾರೆ. ಉತ್ತರಾಧಿಕಾರಿ ವಿದುರಶೇಖರ ಭಾರತ ಮಹಾಸ್ವಾಮಿ 37ನೇವರು. ಈ ಒಂದು ಅದ್ಭುತ ಕ್ಷೇತ್ರದ ಪವರ್ ನಿಮ್ಗೆ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡ್ತಾ ಬರ್ತೀನಿ. ಈ ಶೃಂಗೇರಿಯಲ್ಲಿ ಶಾರದಾ ಪೀಠದ ಮುಂದೆ ನಾವು ನಿಂತಿದ್ದೀವಿ. ವಿದ್ಯಾರಣ್ಯ ಅಂತ ಒಬ್ಬ ಹೆಸರು ಕೇಳಿರ್ತೀರ ನೀವು. ವಿದ್ಯಾರಣ್ಯರು ಸಾಮಾನ್ಯರಲ್ಲ, ಅಸಾಮಾನ್ಯರಲ್ಲಿ ಅಸಾಮಾನ್ಯರು. ಯಾಕೆಂದ್ರೆ 1311 ನಿಮ್ಗೆಲ್ಲ ಗೊತ್ತಿರುತ್ತೆ, ನಮ್ಮ ಚಾನೆಲ್ನ ವ್ಯೂವರ್ಸ್ಗೆ ನಾವೆಲ್ಲ ಡಿಸ್ಕಸ್ ಮಾಡ್ತಾನೆ ಇರ್ತೀವಿ. 1311 ಈ ನಾಡಿನ ದ್ವಾರ ಸಮುದ್ರದ ಮೇಲೆ ಮಲ್ಲಿಕಾಫರ್ ಎಂಬ ಒಬ್ಬ ದಂಡನಾಯಕ, is basically ಈನಚ್. ಈನಚ್ ಅಂದ್ರೆ ಶಿಖಂಡಿ ಆಗಿರ್ತಾರೆ ಅವರು. ಒಬ್ಬ ಶಿಖಂಡಿ ಆದಂತ ವ್ಯಕ್ತಿ. ನಾನೊಂದನ್ನು ಟೀಕೆ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಅವ್ರ ಪರ್ಸನಲ್ ಫಿಸಿಕಲ್ ಕಂಡೀಷನ್ ಹೇಳ್ತಾ ಇರೋದು. ಅಂತ ಒಬ್ಬ ವ್ಯಕ್ತಿ ನಮ್ಮ ನಾಡಿನ ಮೇಲೆ ದ್ವಾರ ಸಮುದ್ರದ ಹೊಯ್ಸಳ ಸಾಮ್ರಾಜ್ಯದ ಅವನತಿ ಕಾರಣ ಆಗ್ತಾನೆ. ಅದನ್ನ ನೋಡಿದಂತ ವಿದ್ಯಾರಣ್ಯರು ಬಳ್ಳಾರಿ ಬಳಿ ಇರ್ತಾರೆ, ಸಣ್ಣ ಮಠಾಧೀಶರಾಗಿರ್ತಾರೆ. ಈ ಶೃಂಗೇರಿಯಿಂದ ದ್ವಾರ ಸಮುದ್ರ ಬಹಳ ದೂರ ಇಲ್ಲ ಸ್ನೇಹಿತರೆ, ಜಸ್ಟ್ 120 ಕಿಲೋಮೀಟರ್, ಕೇವಲ 120 ಕಿಲೋಮೀಟರ್ ದೂರದಲ್ಲಿದೆ. ಆ ದ್ವಾರ ಸಮುದ್ರದ ಡೆಮಾಲಿಷನ್ ಜಗದ್ಗುರುಗಳು ವ್ಯಕ್ತಿ ವಿದ್ಯಾರಣ್ಯ. ಈ ಸಾಮ್ರಾಜ್ಯದ, ಈ ನಾಡಿನ, ಈ ಕನ್ನಡ ನಾಡಿನ, ಈ ದೇಶದ ರಕ್ಷಣೆ ಆಗ್ಬೇಕು ಅಂದ್ರೆ ಒಂದು ಬಲಿಷ್ಠ ಹಿಂದೂ ಸಾಮ್ರಾಜ್ಯ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ರು. ನಮಗ್ ಗೊತ್ತಿರುತ್ತೆ, ಹಿಂದೂ ಸಾಮ್ರಾಜ್ಯದ ಸಂರಕ್ಷಕ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತೀವಿ. ಆ ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟಕ್ಕೂ 400 ವರ್ಷ ಮೊದಲೇ ವಿದ್ಯಾರಣ್ಯರು ದೆಹಲಿ ಸುಲ್ತಾನರ ಅಗ್ರೆಷನ್ ಅನ್ನ ತಡೆಯೋದಕ್ಕಾಗಿ ಈ ನಾಡಿನಲ್ಲಿ ಒಂದು ಅದ್ಭುತವಾದ ಸಾಮ್ರಾಜ್ಯ ಕಟ್ಟಿದ್ರು. ನಿಮಗೆ ಗೊತ್ತಿರ್ಬೋದು, ವಿದ್ಯಾರಣ್ಯ ಅಂದ್ರೆ ಅವರ ಮೊದಲ ಅಕ್ಷರದಿಂದನೇ ಆ ಸಾಮ್ರಾಜ್ಯ ಸ್ಟಾರ್ಟ್ ಆಗುತ್ತೆ. ಅದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯ ಏನ್ ಹಂಪಿಯಲ್ಲಿ ಇವತ್ತು ಬೆಳೆದು ನಿಂತಿದೆಯೋ, ಆ ಹಂಪಿಯಲ್ಲಿ ಬೆಳೆದು ನಿಂತು ಕೊನೆಗೆ ಅವನತಿ ಆಯ್ತು. ಆ ಸಾಮ್ರಾಜ್ಯದ ಸೃಷ್ಟಿಕರ್ತರೇ ವಿದ್ಯಾರಣ್ಯರು. ನಿಮಗೆ ಗೊತ್ತಿರಬೇಕು, ಯಾವುದೇ ಒಂದು ಸಕ್ಸಸ್ ಮೇಲ್ ನೋಡಕ್ ಸಕ್ಸಸ್ ಕಾಣ್ತಾ ಇರತ್ತೆ, ಆದ್ರೆ ಆ ಸಕ್ಸಸ್ ನ ಹಿಂದೆ ದೊಡ್ಡದಾದ ಒಂದು ಥಿಂಕ್ ಟ್ಯಾಂಕ್ ಕೆಲಸ ಮಾಡಿರತ್ತೆ. ಇವತ್ತು ನಿಮ್ಗೆ ಗೊತ್ತಿರತ್ತೆ, ಯಾರೋ ಒಬ್ಬ ಸಾಧನೆ ಮಾಡ್ಕೊಂಡು ಮೇಲ್ ಬರ್ತಾನೆ, ನಾನ್ ಗೆದ್ದಿದ್ದೀನಿ ಅನ್ಕೋತಿರ್ತಾನೆ, ಅವನ ಹಿಂದ್ಗಡೆ ಥಿಂಕ್ ಟ್ಯಾಂಕ್ ಇರುತ್ತೆ. ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯ ಕಟ್ಟಿದ, ಆದ್ರೆ ಆ ಮೌರ್ಯ ಸಾಮ್ರಾಜ್ಯದ ಥಿಂಕ್ ಟ್ಯಾಂಕ್ ಯಾರು? ಚಾಣಕ್ಯ ಆಗಿದ್ರು. ಸೇಮ್ ವಿಜಯನಗರ ಸಾಮ್ರಾಜ್ಯದ ಥಿಂಕ್ ಟ್ಯಾಂಕ್ ಆಗಿ ಕೆಲಸ ಮಾಡಿದ್ದು ವಿದ್ಯಾರಣ್ಯರು. ಅಂತ ವಿದ್ಯಾರಣ್ಯರು ಈ ಮಠದ ಜಗದ್ಗುರುಗಳಾಗಿ ಕೆಲಸ ಮಾಡಿರ್ತಾರೆ. ಆದರೆ ಸ್ನೇಹಿತರೆ, ನಿಮಗೆ ಗೊತ್ತಿರತ್ತೆ, ಈ ಮಠದ ಮೇಲೆ ಮರಾಠರ ದಾಳಿಯಾಯ್ತು ಅನ್ನುವಂಥ ಒಂದು History ಇದೆ. ಮಂಜುನಾಥ್, ನೀವು ಒಪ್ತೀರಾ ಅಂದ್ರೆ ಒಪ್ಲೇಬೇಕು. ಯಾಕೆಂದ್ರೆ ಈ ಹಿಸ್ಟರಿನಲ್ಲಿ ಒಂದು ಕಾಂಟ್ರವರ್ಸಿ ಇರುತ್ತೆ, ಲೆಫ್ಟಿಸ್ಟ್ ರೈಟಿಸ್ಟ್ಗಳು ಅಂತ. ಕಮ್ಯುನಿಸ್ಟ್ ಹಿಸ್ಟಾರಿಯನ್ಸ್ ಇರ್ತಾರೆ, ಬಲಪಂಥೀಯ ಹಿಸ್ಟಾರಿಯನ್ಸ್ ಇರ್ತಾರೆ. ಆದ್ರೆ ಒಂದ್ ಸತ್ಯ ಗೊತ್ತಿರ್ಲಿ, ಶಿವಾಜಿ ಮಹಾರಾಜ್ಗಾಗ್ಲಿ ಅಥವಾ ಮರಾಠ ಸಂಸ್ಥಾನಕ್ಕಾಗ್ಲಿ ಗೊತ್ತಿಲ್ಲದೆ ನಡೆದ ದಾಳಿಯಾಗಿತ್ತದು. ಯಾಕೆ ಅಂತ ಅಂದ್ರೆ ಶಿವಾಜಿ ಮಹಾರಾಜ್ ಹಿಂದೂ ಸಂಸ್ಕೃತಿಯ ರಕ್ಷಕರಾಗಿದ್ದವರು ಒಂದು ಮಠದ ಮೇಲೆ ದಾಳಿ ಮಾಡುವಂತ ಯಾವತ್ತೂ ಹೇಳಕ್ ಸಾಧ್ಯ ಇಲ್ಲ. ಮತ್ತೆ ಯಾಕೆ ದಾಳಿ ಆಯ್ತು? ಇಲ್ಲಿನ ಒಳಜಗಳಗಳ ಕಾರಣಕ್ಕೆ, ಲೋಕಲ್ ಪ್ರಾಬ್ಲಮ್ ಕಾರಣಕ್ಕೆ ಬಿದನೂರಿನ ಮೇಲೆ ಬಂದಂತ ಮರಾಠ ಸೈನ್ಯವನ್ನ ಸ್ಥಳೀಯರು ಕರೆಸಿ ಇದರ ಮೇಲೆ ದಾಳಿ ಮಾಡಿಸ್ತಾರೆ. ಅದರ ಪಕ್ಕಾ ಮಾಹಿತಿ ಅಲ್ಲಿ ಮಹಾರಾಷ್ಟ್ರದಲ್ಲಿದ್ದ ಶಿವಾಜಿ ಮಹಾರಾಜ್ಗಿರ್ಲಿಲ್ಲ. ಆನಂತರ ನಿಮಗೆ ಗೊತ್ತಿರುತ್ತೆ, ಟಿಪ್ಪು ಸುಲ್ತಾನ್ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು, ಸತ್ಯ, ಅದು ಕೂಡ ಸತ್ಯನೇ. ಈ ಡೆಮಾಲಿಷ್ ಆದ ಈ ದೇವಸ್ಥಾನವನ್ನ ಮತ್ತೆ ಜೀರ್ಣೋದ್ಧಾರ ಮಾಡಲು ಸಹಾಯ ಮಾಡಿದ್ರು ಟಿಪ್ಪು ಸುಲ್ತಾನ್. ಸ್ನೇಹಿತರೆ, ಈ ಇತಿಹಾಸ ಏನಾಗಿರುತ್ತೆ ಅಂದ್ರೆ ಪಂಥಗಳಲ್ಲಿ ಸಿಕ್ಕೊಂಡು ಹಾಳಾಗ್ತಾ ಇರತ್ತೆ. ನಾವು ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಕಲಿತಾ ಇರ್ತೀವಿ, ನಿಜವಾದ History ಸ್ಟಡಿ ಮಾಡ್ತಾ ಇರ್ತೀವಿ, ನಮಗ್ ಗೊತ್ತಿರಬೇಕು ಯಾವತ್ತು ನಾವು ಯಾವುದೇ ಪಂಥಗಳಿಗೆ ಸೇರ್ಕೋಬಾರ್ದು, ಯಾವ್ದು ಸತ್ಯವೋ ಅದನ್ನ ಸ್ವೀಕಾರ ಮಾಡೋಕ್ ರೆಡಿ ಇರ್ಬೇಕು. ಟಿಪ್ಪು ಸುಲ್ತಾನದ ರಕ್ಷಣೆ ಆಗಿದ್ ಸತ್ಯ.
ಆನಂತರ ಸ್ನೇಹಿತರೆ, ಇಲ್ಲಿ ಬಂದಾಗ ನಾನು ಈ ಮಠಗಳು ಮಾನ್ಯಗಳ ಬಗ್ಗೆ ಸ್ಟಡಿ ಮಾಡ್ತಾ ಇರ್ತೀವಲ್ಲ, ನಮಗೆ ಕಾಂಟ್ರವರ್ಸಿ ಬರುತ್ತೆ. ಈ ಶೈವ ಅಂದ್ರೇನು, ವೈಷ್ಣವ ಅಂದ್ರೇನು, ಇಸಮ್ಗಳು ಗೊತ್ತಾಗಲ್ಲ. ನಾನು ವೆರಿ ಸಿಂಪಲ್ ನನ್ನ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀನಿ, ಶೈವ ಅಂದ್ರೆ ಶಿವ. ಶಿವ ಹೇಗೆ ನಾಮ ಹಾಕೋತಾ ಇರ್ತಾನೆ ಅಂದ್ರೆ ಹೀಗೆ ನಾಮ ಹಾಕೋತಾ ಇರ್ತಾನೆ. ಯಾವ ಮಠ ಮಾನ್ಯ ದೇವಸ್ಥಾನಗಳಲ್ಲಿ ಅರ್ಚಕರು ಈ ರೀತಿ ನಾಮ ಧರಿಸಿರ್ತಾರೋ ಮೂರು ನಾಮಗಳನ್ನ, ಅವರು ಶೈವ ಪಂಥಕ್ಕೆ ಸೇರಿರ್ತಾರೆ. ಯಾವ ಮಠ ದೇವಸ್ಥಾನಗಳಲ್ಲಿ ಮೂರು ನಾಮ ಈ ರೀತಿ ಹಾಕೊಂಡಿರ್ತಾರೆ ವಿಷ್ಣುವಿನ ರೀತಿಯಲ್ಲಿ, ಅದು ವೈಷ್ಣವ ಪಂಥ. ಇದು ಶೈವ ಪಂಥದ ದೇವಸ್ಥಾನ. ಯಾಕಂದ್ರೆ ಶಂಕರಾಚಾರ್ಯರು ಕಟ್ಟಿದ್ದಾರೆ ಅಂದಮೇಲೆ ಇದು ಶೈವಿಸಂಗೆ ಸೇರ್ಲೇಬೇಕು. ದ್ವೈತ ಪಂಥದ ಅದ್ವಿತೀಯ ವಿಚಾರಧಾರೆಗಳನ್ನ ತಂದಂತ ಭಾರತದ ಪ್ರಮುಖ ಒಬ್ಬ ಫಿಲಾಸಫರ್. ದ್ವೈತ ಅಂದ್ರೆ ಏನು? ದ್ವೈತ ವೆರಿ ಸಿಂಪಲ್, ಅರ್ಥ ಮಾಡ್ಕೊಳ್ರಿ. ದ್ವಿ ಅಂತ, ದ್ವಿ ಅಂದ್ರೆ ಎರಡು. ಎರಡು ಅಂದ್ರೆ ಏನು? ಆತ್ಮ ಬೇರೆ, ಪರಮಾತ್ಮ ಬೇರೆ, ಎರಡು ಬೇರೆ ಬೇರೆ ಅಂತ. ಆತ್ಮ ಬೇರೆ, ಪರಮಾತ್ಮ ಬೇರೆ. ಆತ್ಮ ಪರಮಾತ್ಮನಲ್ಲಿ ಲೀನವಾಗಬೇಕು. ಆ ಪಂಥವನ್ನ, ಭಕ್ತಿ ಪಂಥವನ್ನ ಫಾಲೋ ಮಾಡಿದವರಾಗಿರ್ತಾರೆ ಮಧ್ವಾಚಾರ್ಯರು. ಅದ್ವೈತ, ಅದ್ವೈತ ಅಂದ್ರೆ ಎರಡಲ್ಲ ಅಂತ. ಎರಡಲ್ಲ ಅಂದ್ರೆ ಆ ವಿರುದ್ಧ ಪದ ಆಗತ್ತೆ. ಅದ್ವೈತವನ್ನ ತಂದುಕೊಟ್ಟವರು ಶಂಕರಾಚಾರ್ಯರು. ಅದ್ವೈತ ಶಂಕರಾಚಾರ್ಯರು, ದ್ವೈತ ಮಧ್ವಾಚಾರ್ಯರು, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರು. ನಿಮಗೆ ಗೊತ್ತೇ ಇರುತ್ತೆ, ಕಾಯಕವೇ ಕೈಲಾಸ ಹೇಳಿದಂತ ನಮ್ಮ ಬಸವೇಶ್ವರರು ನಮ್ಮ ನಾಡಿನ ಅದ್ವಿತೀಯ ಫಿಲಾಸಫರ್, ಶಕ್ತಿ ವಿಶಿಷ್ಟಾದ್ವೈತ ಹೇಳ್ತಾರೆ. ಇನ್ನು ಒಂದ್ ಕಾನ್ಸೆಪ್ಟ್ ಹೇಳ್ತೀನಿ, ತಮಿಳ್ನಾಡಲ್ಲೂ ಇದೆ ಪಂಥಗಳು. ಶೈವ ವೈಷ್ಣವದ ಕಿತ್ತಾಟ ನೋಡ್ಬೇಕಂದ್ರೆ ನಾವು ತಮಿಳ್ನಾಡಿಗೆ ಹೋಗ್ತೀವಿ. ಯಾಕೆಂದ್ರೆ ಶೈವ ದೇವಾಲಯಗಳನ್ನ ಹಾಳು ಮಾಡಿದವರೆಲ್ಲ ವೈಷ್ಣವ ಪಂಥದವರಾಗಿರ್ತಾರೆ, ವೈಷ್ಣವ ದೇವಾಲಯ ಹಾಳು ಮಾಡಿದವರು ಶೈವ ರಾಜರಾಗಿರ್ತಾರೆ. ಅಷ್ಟು ತಿಕ್ಕಾಟ ಇದ್ದ ತಮಿಳ್ನಾಡು ಕೇರಳಗಳಲ್ಲಿ ಶೈವ ಫಾಲೋ ಮಾಡೋರನ್ನ ನಯನಾರ್ಸ್ ಅಂತ ಕರಿತೀವಿ, ವೈಷ್ಣವ ಫಾಲೋ ಮಾಡೋರನ್ನ ಆಳ್ವಾರ್ಸ್ ಅಂತ ಕರಿತೀವಿ. ಈ ರೀತಿ ಒಂದು ಅದ್ಭುತವಾದ ನಾಡಿನ ಧಾರ್ಮಿಕ ಚರಿತ್ರೆ ಈ ನಾಡಿಂದ ಆರಂಭ ಆಗತ್ತೆ. ಅದನ್ನ ಹುಟ್ಟಿಸಿದವರು ಅದ್ವಿತೀಯ ಅದ್ವೈತ ಫಿಲಾಸಫರ್ ಶಂಕರಾಚಾರ್ಯ. ಶಂಕರಾಚಾರ್ಯರು ಇಲ್ಲಿ ಶಾರದಾ ಪೀಠ ಆರಂಭ ಮಾಡ್ತಾರೆ. ಈ ರೀತಿ ಒಂದು ಅದ್ಭುತವಾದ ನಾವು ಶಾರದಾ ಪೀಠದ ನಾಡಿನ ಮೂಲಕ ಇತಿಹಾಸವನ್ನ ಅಧ್ಯಯನ ಮಾಡ್ತಿದ್ದೀವಿ ಸ್ನೇಹಿತರೆ. ಮುಂದೆ ನಿಮ್ಗೆ ಈ ನಾಡಿನ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಹುಟ್ಟು ಇಲ್ಲಿನ ಜಗದ್ಗುರುಗಳಿಂದ ಆಗಿತ್ತು. ವಿಜಯನಗರ ಬೇಕಲ್ವಾ ನಮಗೆ? ವಿಜಯನಗರದ ಅದ್ಭುತವಾದ ಇತಿಹಾಸವನ್ನ ನಮ್ಮ ಟೀಮ್ನ ಕಾಮ್ರೇಡ್ ರಮೇಶ್ ಸರ್ ಅವರು ಸೂನ್, ವೆರಿ ಸೂನ್ ವಿಜಯನಗರದ complete step by step history ಕೊಡ್ತಾರೆ. ಸ್ನೇಹಿತರೆ, ಇಲ್ಲೊಂದು ದೇವಸ್ಥಾನ ನೋಡ್ತಾ ಇದ್ದೀರಾ. ಈ ದೇವಸ್ಥಾನದ ಬಗ್ಗೆ ನಮ್ಮ ಟೀಮ್ನ History ರಿಸರ್ಚ್ ಹುಡುಗರುಗಳು ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಬಳಪದ ಕಲ್ಲಿಂದ ಕೆತ್ತನೆ ಮಾಡಿ ಕೆತ್ತನೆ ಮಾಡಿ ದೇವಾಲಯ ಮಾಡ್ಲಾಯ್ತು ಅಂತ.
You can think, ಅಷ್ಟು ಸೂಕ್ಷ್ಮವಾದ ಕೆತ್ತನೆ, ಚೈನ್ ಬೈ ಚೈನ್ ಕೆತ್ತನೆನ ಕಲ್ ತಗೊಂಡು ಕೆತ್ತೋದು ಶಿಲ್ಪಿಗಳಿಂದ ಮಾಡ್ಸೋದು ಸಾಧ್ಯನಾ ಅಂತ. ಹಾಗಾದ್ರೆ ದೈವ ಸೃಷ್ಟಿ ಅಂತೀರಾ ಮಂಜುನಾಥ್? ನೋ, ದೈವ ಸೃಷ್ಟಿ ಅಲ್ಲ. ಭಾರತದ ಕಣ ಕಣದಲ್ಲೂ ವಿಜ್ಞಾನ ಇದೆ ಸ್ನೇಹಿತರೆ. ರಾಕ್ ಮೆಲ್ಟಿಂಗ್ ಟೆಕ್ನಾಲಜಿ ಅಂತ ಸಂಶೋಧನೆ ನಡೀತಾ ಇದೆ. ಕಲ್ಲನ್ನ ಕರಗಿಸಿ ಮೌಲ್ಡ್ ಮಾಡಿ ನಿರ್ಮಿಸಿರಬಹುದಾ ಅನ್ನುವಂಥ ಒಂದು ಸಂಶೋಧನೆ ನಮ್ಮ ಸಾಧನಾ ಟೀಮ್ ಹುಡುಗರು ಮಾಡ್ತಾ ಇದ್ದಾರೆ. ಯೂನಿವರ್ಸಿಟಿಗಳಲ್ಲಿದ್ದಾರೆ ಅವರು. ಕಲ್ಲು ಕರಗಿಸುವ ತಂತ್ರಜ್ಞಾನ ಇದ್ದಿರಬಹುದಾ? ಬೇಲೂರು ಹಳೆಬೀಡುಗಳು ನೋಡ್ಬೋದು, ಹೆಣ್ಣು ಮಕ್ಕಳ ಗಲ್ಲಕ್ಕಿಂತ ನಯವಾದ ಕಲ್ಲಿನ ಕೆತ್ತನೆ ಆಗಿದೆ, ಚೈನ್ಗಳಾಗಿದೆ, ಹ್ಯಾಲೋ ಪೈಪ್ಗಳಾಗಿದೆ. ಇಷ್ಟೊಂದು ಅದ್ಭುತವಾದ ಕೆತ್ತನೆನ ಕಲ್ಲನ್ನ ಸುತ್ತಿಗೆ ತಗೊಂಡು ಕೆತ್ತಕ್ಕಾಗಲ್ಲ ಅಂತ ನಮ್ಮ ಹುಡುಗರ ಯೋಚನೆ. ಅದು ಸತ್ಯ ಇರ್ಬೋದು ಅಂದ್ರೆ ನನಗೂ ಕೂಡ ಫೀಲ್ ಸೊ. ಯಾಕೆಂದ್ರೆ ಇಷ್ಟೊಂದು ಅದ್ಭುತವಾದ ಚೈನ್ ಕೆತ್ತನೆಗಳು ಸುತ್ತಿಗೆ ತಗೊಂಡು ಕೆತ್ತಕ್ಕಾಗಲ್ಲ. There is may be some technology, rock melting technology ಅನ್ನೋ ಒಂದು ವಿಚಾರವನ್ನ ನಮ್ಮ ಟೀಮ್ನ ಇಂಜಿನಿಯರ್ ಬಸವರಾಜ್ ಅವ್ರ ಗೈಡೆನ್ಸ್ ಇದೆ, ಅವರೇ ಮಾಡ್ಬೋದು, ಇಲ್ಲ ನಾನ್ ಮಾಡ್ಬೋದು. ಹಳೆಬೀಡು ಬೇಲೂರಿನಲ್ಲಿ ನಿಂತು ನಿಮಗೆ ರಾಕ್ ಮೆಲ್ಟಿಂಗ್ ಟೆಕ್ನಾಲಜಿ ಬಗ್ಗೆ ಪಕ್ಕಾ ಮಾಹಿತಿ ಕೊಡ್ತೀವಿ ಸದ್ಯದಲ್ಲೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much, bye bye. ಸ್ನೇಹಿತರೆ, ಈಗಷ್ಟೇ ಹೇಳಿದ್ದೆ ನಿಮಗೆ, ಈ ಶಂಕರಾಚಾರ್ಯರು ಇಲ್ಲಿಗೆ ಬಂದಾಗ ಸರ್ಪವೊಂದು ತನ್ನ ಹೆಡೆಯ ಮೂಲಕ ಕಪ್ಪೆಗೆ ಪ್ರಸವ ಟೈಮಲ್ಲಿ ರಕ್ಷಣೆ ನೀಡಿತ್ತು ಅಂತ ಬಿಸಿಲಿನಿಂದ. ಆ ಒಂದು ಅದ್ಭುತವಾದ ಸ್ಪಾಟ್ ಇದೆ ಈ ಸ್ಥಳದಲ್ಲೇ ಆಗಿದ್ದು. ಸರ್ಪ ಪ್ರಸವ ವೇದನೆಯಲ್ಲಿದ್ದ ಕಪ್ಪೆಗೆ ರಕ್ಷಣೆ ಕೊಟ್ಟಿತ್ತು. ತನ್ನ ಆಹಾರವಾಗಬೇಕಾದ ಕಪ್ಪೆಗೆನೆ ರಕ್ಷಣೆ ಕೊಟ್ಟಂತ ಈ ಕ್ಷೇತ್ರದಲ್ಲಿ ವಿಶೇಷ ಮಹತ್ವವಿದೆ ಅನ್ನೋ ಕಾರಣಕ್ಕೆ ಈ ಕ್ಷೇತ್ರವನ್ನ ಶಂಕರಾಚಾರ್ಯರು ತಮ್ಮ ಶಾರದಾ ಪೀಠಕ್ಕಾಗಿ ಆಯ್ಕೆ ಮಾಡ್ಕೋತಾರೆ. ಆನಂತರ ಗೊತ್ತು, ಶಂಕರಾಚಾರ್ಯರು ನಡೆದಿದ್ದೇ ಹೆಜ್ಜೆ, ಇಡೀ ದೇಶದಾದ್ಯಂತ ಅದ್ವೈತ ಸಿದ್ಧಾಂತವನ್ನು ಪ್ರಶಸ್ತ ಬಂದ್ರು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ಪಕ್ಕದಲ್ಲಿ ತುಂಗಾ ನದಿ. ತುಂಗಾ ನದಿ ಇಲ್ಲಿ ಮೀನುಗಳಿರ್ತವೆ. ಈ ತುಂಗಾ ನದಿಯಲ್ಲಿ ಮೀನುಗಳು ಸದಾಕಾಲ ಸದಾಕಾಲ ಇದೇ ಜಾಗದಲ್ಲಿ ಇರ್ತವೆ. ನೀರು ಇಲ್ಲಿ ಯಾವತ್ತೂ ಡ್ರೈ ಆಗಲ್ಲ, ಯಾವತ್ತೂ ಡ್ರೈ ಆಗಲ್ಲ. ನದಿ ಇಲ್ಲಿ ಡ್ರೈ ಆಗಲ್ಲ. ಮಲೆನಾಡಿನ ತಪ್ಪಲ್ನಲ್ಲಿದೆ. ಏನು ಆಂಧ್ರ ಪ್ರದೇಶ, ತೆಲಂಗಾಣ ಭಾಗದ ಜನ ನೀರು ಕುಡಿತಾರೆ, ಅದು ಈ ಮಲೆನಾಡಿಂದ ಹುಟ್ಟಿ ಬರುತ್ತೆ. ಇಲ್ಲಿನ ಸಮೀಪದ ಗಂಗಾ ಮೂಲದಿಂದ ಹುಟ್ಟಿ ಬರೋ ಈ ನದಿ ಹರ್ಕೊಂಡು ಬಳ್ಳಾರಿ ನಂತರದಲ್ಲಿ ತೆಲಂಗಾಣ ಭಾಗ ಸೇರ್ಕೊಳ್ಳುತ್ತೆ, ಕೊನೆಗೆ ಬಂಗಾಳ ಕೊಲ್ಲಿ ಹೋಗಿ ರೀಚ್ ಆಗತ್ತೆ. ಅಂಥದ್ದೊಂದು ಕ್ಷೇತ್ರವನ್ನ ತಮ್ಮ ಅದ್ವೈತ ಪರಂಪರೆಯ ಪೀಠ ಸ್ಥಾಪಿಸಲು ಶಂಕರಾಚಾರ್ಯರು ಆಯ್ದುಕೊಂಡಿದ್ರು. ಇಷ್ಟು ಮಾಹಿತಿಯನ್ನ ನಿಮಗೆ ಮೊದಲು ತೋರ್ಸೋಕ್ಕಾಗ್ಲಿಲ್ಲ, ಈಗ ಅದಕ್ಕೆ ಕಂಪ್ಲೀಷನ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಶೃಂಗೇರಿಯ ಒಂದಷ್ಟು ಇತಿಹಾಸ, ರಾಜಕೀಯ ಮತ್ತು ಧಾರ್ಮಿಕತೆ. ಯಾಕೆ ಹೇಳ್ತಾ ಇದ್ದೀನಿ ಮೂರು ಪದ ಅಂದ್ರೆ, ಇತಿಹಾಸ ಅಂದ್ರೆ ಶೃಂಗೇರಿ ಪೀಠ, ಧಾರ್ಮಿಕತೆ ಅಂದ್ರೆ ಅದ್ವೈತ ಸಿದ್ಧಾಂತ, ರಾಜಕೀಯ ಅಂದ್ರೆ ವಿಜಯನಗರ ಸಾಮ್ರಾಜ್ಯ. ಈ ಮೂರನ್ನು ಕಟ್ಟುವ ಮೂಲಕ ದೆಹಲಿ ಸುಲ್ತಾನರ ಇಸ್ಲಾಮಿಕ್ ಅಗ್ರೆಷನ್ ಇಂದ ಹಿಂದೂ ಸಂಸ್ಕೃತಿಯನ್ನ ಇಲ್ಲಿ ಕಾಪಾಡ್ತಾರೆ.
ಆನಂತರ ಗೊತ್ತು ನಿಮಗೆ, ಮೊಘಲರು ಬಂದರು. ಮೊಘಲರ ಅಗ್ರೆಷನ್ ಇಂದ ಈ ಸೌತ್ ಇಂಡಿಯಾವನ್ನ, ಹಿಂದೂ ಸಂಸ್ಕೃತಿಯನ್ನ ಕಾಪಾಡೋ ಕೆಲಸ ಮಾಡಿದ್ದು ಶಿವಾಜಿ ಮಹಾರಾಜ್. ಶಿವಾಜಿ ಮಹಾರಾಜ್ ಬಗ್ಗೆ ನಮ್ಮ ಚಾನಲ್ ಅಲ್ಲಿ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ವಿಡಿಯೋ ಇದೆ. ಈ ಸಾಮ್ರಾಜ್ಯನ ರಕ್ಷಿಸಿದ ವಿದ್ಯಾರಣ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಮ್ಮ ಲ್ಯಾಬ್ ಮೂಲಕ ನಿಮಗೆ ನೆಕ್ಸ್ಟ್ ವಿಡಿಯೋ ಪ್ರೆಸೆಂಟೇಷನ್ ಸೂನ್ ಮಾಡ್ತೀವಿ. Thank you so much, bye bye.